Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ 4 ಕೇಳುವ ಮುನ್ನ ಇಲ್ಲಿಯವರೆಗೆ ಶುಭಳೊಂದಿಗೆ ಅಭಿರಾಮ್ನ ನಿಶ್ಚಿತಾರ್ಥ ಆದೊಡನೆ ಶ್ರೀನಾಥ್ ಶರ್ಮಾ ಕಂಪನಿಗೆ ಹಣ ಸಹಾಯದೊಂದಿಗೆ ಆರ್ಡರ್ಗಳನ್ನು ಕೊಡಿಸುವ ಸಹಾಯ ಕೂಡ ಮಾಡುತ್ತಾರೆ. ತನಗೆ ಭಾವಿ ಪತ್ನಿಯಾಗುವ ಶುಭಳಿಗೆ ತಮ್ಮ ಕಂಪನಿಯ ಸ್ಥಿತಿ ಸೂಕ್ಷ್ಮವಾಗಿ ಅಭಿರಾಮ್ ವಿವರಿಸುತ್ತಾನೆ. ಹಣದ ಅವಶ್ಯಕತೆ ಇದ್ದ ಮಹೇಶ್ವರಿ ಅರೆಕಾಲಿಕ ಕೆಲಸಗಾರಳಾಗಿ ಶರ್ಮಾ ಕಂಪನಿಗೆ ಪ್ರೋಗ್ರಾಂ ಬರೆದಿದ್ದಳು. ಟೆಂಡರ್ ಹಾಕಲು ಸಮಯದೊಳಗೆ ಅಭಿರಾಮ್ ಕಚೇರಿ ತಲುಪುವಂತೆ ಮಹೇಶ್ವರಿ ಅವನನ್ನು ಶಾರ್ಟ್ಕಟ್ಗಳಲ್ಲಿ ನುಗ್ಗಿಸಿ ಆಫೀಸಿನ ಬಳಿ ಬಿಡುತ್ತಾಳೆ.
ವಿಪರೀತ ಒತ್ತಡದ ನಡುವೆ ಸರಿಯಾದ ಸಮಯಕ್ಕೆ ಟೆಂಡರ್ ದಾಖಲೆಗಳನ್ನು ಕೊಟ್ಟ ನಂತರ ಅಭಿರಾಮ್ ಸಮಾಧಾನದ ನಿಟ್ಟುಸಿರು ಬಿಟ್ಟ. ಒಮ್ಮೆ ದಾಖಲೆ ಪತ್ರಗಳನ್ನ ಕೊಟ್ಟ ಮೇಲೆ ಮುಂದಿನ ಟೆಕ್ನಿಕಲ್ ಪೇಪರು ಅನೇಕವು ವ್ಯಾನ್ನಲ್ಲೇ ಉಳಿದಿದ್ದು ನೆನಪಿಗೆ ಬಂದಿತ್ತು ಅವನಿಗೆ. ಅವನು ಏಕಾಂಗಿಯಾಗಿ ಒಳಗೆ ಬಂದಿರೋದು ಅರಿವಾಗಿತ್ತು. ಅವುಗಳನ್ನೆಲ್ಲ ತಗೊಂಬಂದು ಕೊಡೋವಷ್ಟು ಸಮಯ ಈಗ ಇತ್ತು. ಆದರೂ ಹಣಕಾಸು ವಿಚಾರದಲ್ಲಿ ವಿಪರೀತ ತಲೆ ಬಿಸಿ ಮಾಡಿಕೊಂಡಿದ್ದರಿಂದ ಅಭಿರಾಮು ಟೆಕ್ನಿಕಲ್ಲಾಗಿ ಸಿದ್ಧತೆ ಮಾಡಿಕೊಂಡಿರಲಿಲ್ಲ. ಅಭಿರಾಮು ಅಲ್ಲಿ ಇದ್ದ ತಜ್ಞರ ಎದುರು ನಿಂತಾಗ ಹೆಚ್ಚಾಗಿ ತನ್ನ ಫ್ಯಾಕ್ಟರಿ ಉತ್ಪಾದಿಸುವ ಯಂತ್ರದ ಉಪಯುಕ್ತತೆ ಮತ್ತು ಹಣದ ವಿಚಾರವಾಗಿಯೇ ಮಾತಾಡ್ದ. ನಿಮ್ಮ ತಾಂತ್ರಿಕ ವಿವರಣೆ ಕೊಡಿ ಅಂದಾಗ ಅದನ್ನು ನಮ್ಮ ತಾಂತ್ರಿಕ ವಿಭಾಗದವರು ನೀಡ್ತಾರೆ ಅಂದಿದ್ದ. ಅವರು ಯಾವಾಗ ಕೊಡೋಕ್ಕೆ ಸಾಧ್ಯ ಅಂತ ಕೇಳಿದಾಗ ತಕ್ಷಣವೇ, ಈಗಲೇ, ಯಾವಾಗ ಬೇಕಾದರೂ ಅಂತ ನುಡಿದಿದ್ದ. ಹಾಗಾದರೆ ಅವರನ್ನು ಕರೆಸಿ ಅಂದಾಗ ಅಭಿರಾಮ್ ತಬ್ಬಿಬ್ಬಾದ. ಸರಿ ಅಂತ ಹೊರಬಂದನಾದರೂ ಅಲ್ಲೇ ಮಹೇಶ್ವರಿ ಕಾಯ್ತಾ ಇರಬಹುದು ಅಂತ ಕೂಡ ಅವನು ಊಹಿಸಲಿಲ್ಲ. ನಂಜಪ್ಪನವರಿಗೆ ಕರೆ ಮಾಡ್ದ.
ನಂಜಪ್ಪನವರು ತಕ್ಷಣ, ಮಹೇಶ್ವರಿ ನಿನ್ನ ಆಫೀಸಿನ ಹೊರಭಾಗದಲ್ಲೇ ಕಾಯ್ತಾ ಇದ್ದಾಳೆ, ಅವಳಿಗೆ ಹೇಳು ಅಂದಿದ್ರು. ಅವಳು 10 ನಿಮಿಷದಲ್ಲಿ ಎಲ್ಲ ಸಿದ್ಧ ಮಾಡಿಕೊಂಡು ತಾಂತ್ರಿಕ ವಿವರಣೆ ನೀಡೋಕ್ಕೆ ಎಷ್ಟು ಸಮಯ ಕೊಡ್ತೀರಿ ಅಂತ ಅವರನ್ನೇ ಕೇಳಿದ್ಲು. ಅದಕ್ಕವರು, ನೀವು ವಿವರಣೆ ಕೊಡಿ, ಆಮೇಲೆ ನಾವು ಪ್ರಶ್ನೆ ಕೇಳ್ತೀವಿ ಅಂದಿದ್ರು. ಅದಕ್ಕೆ ಮಹೇಶ್ವರಿ 30 ನಿಮಿಷಗಳಲ್ಲಿ ಚಿಕ್ಕದಾಗಿ ಆದರೆ ನಿಖರವಾಗಿ ಎಲ್ಲ ವಿವರಣೆಯನ್ನು ಅವ್ರಿಗೆ ನೀಡಿದ್ಲು. ಯಾವುದೇ ಪ್ರಶ್ನೆಗಳಿಗೆ ಉತ್ತರಿಸೋಕ್ಕೂ ಸಿದ್ಧ ಅಂತ ತಿಳಿಸಿದ್ಲು. ಹಣಕಾಸಿನ ಸಂಪೂರ್ಣ ವಿವರಣೆ ನಮ್ಮ MD ಅವರು ನಿಮಗಾಗಲೇ ನೀಡಿದ್ದಾರೆ ಅಂತ ಆತ್ಮವಿಶ್ವಾಸದಿಂದ ನುಡಿದಿದ್ಲು. ಅವಳು ವಿವರಣೆಯನ್ನು ನೀಡ್ತಾ ಇರುವಾಗ ಅಭಿರಾಮ್ಗೆ ಅವನ ಫ್ಯಾಕ್ಟರಿಯ ಜೀವನ್ಮರಣದ ಪ್ರಶ್ನೆಯಾಗಿದ್ದರಿಂದ ಅವನೆಲ್ಲ ಗಮನವನ್ನು ಕೇಂದ್ರೀಕರಿಸಿ ಕೆಲವು ವಿಷಯಗಳನ್ನು ಗುರುತು ಹಾಕೋತಾ ಇದ್ದ. ತಾಂತ್ರಿಕ ನಿಪುಣರು ಕೇಳಿದ ಎಲ್ಲ ವಿಚಾರಗಳಿಗೆ ಯಶಸ್ವಿಯಾಗಿ ಮಹೇಶ್ವರಿ ಮತ್ತು ಅಭಿರಾಮ್ ಸುಮಾರು 1 ಗಂಟೆಗಳ ಕಾಲ ಉತ್ತರಿಸಿದ್ರು. ಅವರಿಬ್ಬರು ಒಟ್ಟಾಗಿ ಇಂಟರ್ವ್ಯೂ ಎದುರಿಸ್ತೀವಿ ಅನ್ನೋದಕ್ಕಿಂತ ಕಂಪನಿಯನ್ನು ಉಳಿಸುವ ದೃಢ ನಿರ್ಧಾರದಿಂದ ಉತ್ತರಗಳನ್ನು ಕೊಡ್ತಾಯಿದ್ರು. ಅವರಿಬ್ಬರ ಮನಸ್ಸುಗಳು ಆಗ ಅದೆಷ್ಟು ಶ್ರುತಿಗೊಂಡಿತ್ತು ಅಂದರೆ, ಅವನು ಹೇಳಿದ್ದನ್ನು ಅವಳು ಮುಂದುವರಿಸುವಷ್ಟು, ಅವಳು ಹೇಳಿ ನಿಲ್ಲಿಸಿದ್ದನ್ನು ಅಭಿರಾಮ್ ಕರಾರುವಾಕ್ಕಾಗಿ ಹೇಳುವಷ್ಟು ಅದು ಅವರಿಬ್ಬರಿಗೂ ಪ್ರತಿ ಹಂತದಲ್ಲೂ ಅನುಭವಕ್ಕೆ ಬಂದಿತ್ತು. ಈ ಅನುಭವ ಅಭಿರಾಮ್ಗೆ ಅತಿ ಹೊಸದು ಮತ್ತು ಅತಿ ಮುದ ನೀಡಿತ್ತು. ಮಹೇಶ್ವರಿಗೂ ಹಾಗೆ ಆಗಿರಬಹುದು. ಅದನ್ನು ಅಭಿರಾಮ್ ಆಗಲಿ ಮಹೇಶ್ವರಿಯಾಗಲಿ ಆ ಪರಿಸ್ಥಿತಿಯಲ್ಲಿ ಹೇಳಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅದಕ್ಕೆ ಅವರಿಬ್ಬರ ಇದ್ದ ಪರಿಸ್ಥಿತಿ ಕಾರಣ. ಅವರಿಬ್ಬರ ಪರಿಚಯ ಕೆಲವೇ ದಿನಗಳದು, ಅದು ವೃತ್ತಿಯಿಂದ ಮಾತ್ರ. ಹೀಗೆಲ್ಲ ಅನುಭವಗಳು ಅವನಲ್ಲಿ ಸೋಜಿಗವನ್ನು ಉಂಟು ಮಾಡಿತ್ತು. ಅಭಿರಾಮ್ ಬೇರೆ ಹುಡುಗಿಯೊಡನೆ ನಿಶ್ಚಿತಾರ್ಥ ಆಗಿದ್ದವನು. ಆದರೆ ಮನಸ್ಸು ಶ್ರುತಿಗೊಳ್ಳುವುದು ಅಂದರೆ ಏನು ಅಂತ ಅವನಿಗೆ ಅನುಭವ ಈಗಲೇ ಆಗಿದ್ದು. ಅಂತೂ ಅವರಿಬ್ಬರ ಶ್ರಮ ಆ ಕಂಪನಿಯ ಪ್ರಾಡಕ್ಟ್ ಖರೀದಿಸುವ ಎದುರಿನ ಕಂಪನಿಯವರಿಗೆ ಸಮಾಧಾನ ತರುವಂತೆ ಮಾಡಿತ್ತು. ಅಭಿರಾಮ್ ಹೊರಬಂದ ಮೇಲೆ ನಿರಾಳವಾಗಿದ್ದ. ಕೆಲವು ದಿನಗಳಿಂದ ಇದ್ದ ವಿಪರೀತ ಆತಂಕ ಈವತ್ತು ಸ್ವಲ್ಪ ಮಟ್ಟಿಗೆ ಉಪಶಮನಗೊಂಡಿತ್ತು. ಏನೇ ಆಗಲಿ, 4 ಬಿಡಿಭಾಗಗಳಲ್ಲಿ ನಮ್ಮ ಫ್ಯಾಕ್ಟ್ರಿಗೆ 2 ಆರ್ಡರ್ ಸಿಕ್ಕಿದ್ರೂ ಫ್ಯಾಕ್ಟ್ರಿಯನ್ನು ಉಳಿಸ್ಕೊಳ್ಳಬಹುದು ಅನ್ನೋ ಭರವಸೆ ಅಭಿರಾಮ್ಗೆ ಇತ್ತು. ಅಭಿರಾಮ್ಗೆ ಈ ಸ್ಥಿತಿಯಲ್ಲಿ ಅಲ್ಲಿ ನಿಲ್ಲಲು ಪಟ್ಟ ಕಷ್ಟ, ಆತಂಕ, ಒತ್ತಡ ಈ 2-3 ದಿನಗಳಿಂದ ಆಗಿದ್ದು ನೆನಪಾಗಿತ್ತು. ಅದಕ್ಕೆ ಸಂಪೂರ್ಣ ಬೆಂಬಲ ಮಹೇಶ್ವರಿ ಮತ್ತು ನಂಜಪ್ಪನವರಿಂದ ದೊರಕಿದ್ದು ಅವನ ಮನಸ್ಸಿಗೆ ಸಾಂತ್ವನ ನೀಡಿತ್ತು.
ಅವನು ಉದ್ವೇಗಕ್ಕೆ ಒಳಗಾಗಿ ಕೋಪಗೊಂಡರೂ ಕೆಲಸಗಳನ್ನು ತಪ್ಪಿಲ್ಲದೆ ಮುಗಿಸಿ ಈ ಸ್ಥಿತಿಗೆ ತಂದು ನಿಲ್ಲಿಸಿದ ನಂಜಪ್ಪ ಮತ್ತು ಮಹೇಶ್ವರಿಯ ಮೇಲೆ ಅವನ ಮನದಲ್ಲಿ ಕೃತಜ್ಞತೆ ಮೂಡಿತ್ತು. ಇವತ್ತು ಮಹೇಶ್ವರಿ ಇಲ್ಲದೇ ಇದ್ದಿದ್ರೆ ಈ ವ್ಯವಹಾರ ಮಾಡಲು ಇರಲಿ, ಊಹಿಸಲು ನನ್ನಿಂದ ಸಾಧ್ಯವಿರಲಿಲ್ಲ ಅನಿಸಿತ್ತು ಅಭಿರಾಮ್ಗೆ. ಸದುದ್ದೇಶದೊಂದಿನ ಹೋರಾಟಕ್ಕೆ ಸಹನೆಯಿಂದ ಸಹಕಾರ ನೀಡಿ ಮನಸ್ಸನ್ನು ಸಾಂತ್ವನಗೊಳಿಸಿದ ಮಹೇಶ್ವರಿಯನ್ನು ಒಮ್ಮೆ ಮಾತಾಡಿಸ್ಬೇಕು. ಈಗ ನಡೆದ ಸಂದರ್ಶನದ ಫಲಿತಾಂಶ ಏನೇ ಹೊರಬಿದ್ದರೂ ಮಹೇಶ್ವರಿಯ ಏಕಾಗ್ರತೆಯಿಂದ ಕೂಡಿದ್ದ ಹೋರಾಟದ ಮನೋಭಾವ ಅಭಿರಾಮ್ನನ್ನು ಬಹಳವಾಗಿ ಪ್ರಭಾವಿತನನ್ನಾಗಿಸಿತ್ತು. ಸಂಜೆಯವರೆಗೆ ತಾಳ್ಮೆ ವಹಿಸಬೇಕಾಗಿತ್ತು. ಶರ್ಮಾ ಕಂಪನಿಯ ಇಂಟರ್ವ್ಯೂ ಮುಗಿದ ಮೇಲೆ ಅಲ್ಲಿ ಇನ್ನೂ ಎರಡು ಕಂಪನಿಗಳು ಆ ಲಿಸ್ಟ್ನಲ್ಲಿ ಇರೋದು ತಿಳಿಯಿತು. ಆ ಎರಡರಲ್ಲಿ ಒಂದು MM ಕಂಪನಿ, ಇನ್ನೊಂದು ಉತ್ತರ ಭಾರತದ ಕಂಪನಿ. ಉತ್ತರ ಭಾರತದ ಕಂಪನಿ ಉತ್ಪಾದನೆ ಬೇರೆ ರೀತಿಯಾದ್ದರಿಂದ ಅದರಿಂದ ಶರ್ಮಾ ಕಂಪನಿಗೆ ತೊಂದರೆ ಇರಲಿಲ್ಲ. ಈಗ ಉಳಿದಿದ್ದ ಪ್ರತಿಸ್ಪರ್ಧಿ MM ಕಂಪನಿ ಮಾತ್ರ. ಉತ್ತರ ಭಾರತದ ಕಂಪನಿಯ ಸಂದರ್ಶನ ನಡೀತಾ ಇತ್ತು. ಅದರ ನಂತರ MM ಕಂಪನಿಯದು. ಅವರು ಹೇಗೆ ನಿವೇದಿಸುವರೋ ಅದರ ಮೇಲೆ ನಮಗೆ ಎಷ್ಟು ಸಿಗತ್ತೆ ಅಂತ ತಿಳಿಯೋದು. MM ಕಂಪನಿಯ ಪ್ರಮುಖರು ಯಾರೂ ಬರದೆ ಅವರ ಮ್ಯಾನೇಜರ್ ಸಂದರ್ಶನದಲ್ಲಿ ಭಾಗವಹಿಸ್ತಾ ಇರೋದನ್ನು ನೋಡಿದ್ದ ಅಭಿರಾಮ್. ಅದನ್ನು ಕಂಡೊಡನೆ ಅವನಿಗೆ ಸ್ವಲ್ಪ ನಿರಾಳವಾಗಿತ್ತು. ಅವರು ನಮ್ಮಷ್ಟು ಖಂಡಿತವಾಗಿ ತಯಾರಿ ಮಾಡಿಕೊಂಡು ಸಂದರ್ಶನಕ್ಕೆ ಬಂದಿಲ್ಲ ಅನ್ನೋ ಅರಿವು ಅಭಿರಾಮ್ಗೆ ಆಗಿತ್ತು. ಪ್ರಥಮ ಬಾರಿಗೆ ಮಹೇಶ್ವರಿಯನ್ನು ಹುಡುಕಿಕೊಂಡು ಹೊರಟ ಅಭಿರಾಮ್. ಅವಳು ಆಫೀಸಿನ ಹೊರ ಆವರಣದ ಬೆಂಚ್ ಮೇಲೆ ಏಕಾಂಗಿಯಾಗಿ ಕುಳಿತಿದ್ಲು. ಏನೋ ಚಿಂತೆಯಲ್ಲಿ ಮುಳುಗಿದ್ಲು ಅನ್ನುವಂತೆ ಇತ್ತು. ಅಭಿರಾಮೇ ಆಸಕ್ತಿ ವಹಿಸಿ ಅವಳ ಬಳಿ ಹೋಗಿ ಕುಳಿತ. ಏನು ಅವಳನ್ನು ಮಾತಾಡಿಸೋದು ಅಂತ ತಿಳಿಯಲಿಲ್ಲ ಅವನಿಗೆ. ಅವರಿಬ್ಬರಿದ್ದಲ್ಲಿಗೆ ನಂಜಪ್ಪನವರು ಬಂದು ಕುಳಿತುಕೊಂಡಿದ್ರು. ಅಭಿರಾಮ್, ಎಲ್ಲ ನಿನಗೆ ಅನುಕೂಲವಾಗೇ ಆಗತ್ತೆ, ಹಾಗಾದರೆ ಮಹೇಶ್ವರಿಗೆ ಕೊಡಬೇಕಾದ ಹಣವನ್ನು ನಾಳೆನೇ ಕೊಟ್ಟರೆ ಒಳ್ಳೆಯದು ಅಂದರು. ಅಭಿರಾಮ ಉತ್ಸಾಹದಿಂದ ಮಹೇಶ್ವರಿಯನ್ನು ವೈಯಕ್ತಿಕವಾಗಿ ಆತ್ಮೀಯವಾಗಿ ಮಾತಾಡ್ಸೋಕ್ಕೆ ಹೋದಾಗ ನಂಜಪ್ಪನವರು ಹಣದ ವಿಚಾರ ತಿಳಿಸಿದ್ದು ಅವನಿಗೇಕೋ ಕೋಪ ಬರೆಸಿತ್ತು. ಒಂದು ರೀತಿ ನಿರಾಸೆ ಕೂಡ ಮೂಡಿತ್ತು. ಬರೀ ಹಣಕ್ಕಾಗಷ್ಟೇ ಅವಳು ಇಷ್ಟೆಲ್ಲ ಮಾಡಿದ್ದ ಅನಿಸಿತ್ತು. ಅವನಿಗೆ ಭ್ರಮ ನಿರಸನವಾಗಿತ್ತು. ಅವನ ಮನದ ಮಾತುಗಳೆಲ್ಲ ತುಟಿಗೆ ಬರದೆ ಮೌನವಾಗಿತ್ತು. ಅವನಿಗೆ ಅದೇನೋ ಆವೇಶ ಆವರಿಸಿತ್ತು. ತಕ್ಷಣವೇ ಚೆಕ್ ಪುಸ್ತಕ ತೆಗೆದು ಅವಳಿಗೆ ಕೊಡಬೇಕಾದ ಹಣದ ಮೊತ್ತ ಬರೆದು ನಂಜಪ್ಪನವರ ಕಡೆ ಚಾಚಿದ್ದ. ಫಲಿತಾಂಶ ಏನೇ ಆದರೂ ಅವರ ಹಣಕ್ಕೆಂದೂ ಮೋಸ ಮಾಡಲಾರೆ, ತಗೊಳ್ಳಿ, ಅವಳಿಗೆ ಕೊಡಿ ಅಂತ ನುಡಿದಿದ್ದ.
ಮಹೇಶ್ವರಿ ಬರಿದೇ ಅಭಿರಾಮ್ನೆಡೆ ನೋಡಿದ್ಲು. ನಂಜಪ್ಪನವರು ಚೆಕ್ಕನ್ನು ಪಡೆದು ಅವಳೆಡೆ ಚಾಚಿದ್ರು. ಯಾವ ಭಾವವನ್ನು ವ್ಯಕ್ತಪಡಿಸದೆ ನೀಡಿದ ಚೆಕ್ಕನ್ನು ತೆಗೆದುಕೊಂಡು ತನ್ನ ಬ್ಯಾಗಿನಲ್ಲಿ ಭದ್ರಪಡಿಸಿಕೊಂಡಿದ್ಲು ಮಹೇಶ್ವರಿ. ಮಹೇಶ್ವರಿಯ ಬಳಿ ವ್ಯಕ್ತಪಡಿಸಲು ಸಿದ್ಧವಾಗಿದ್ದ ಭಾವನೆಗಳೆಲ್ಲ ಅಭಿರಾಮ್ನ ಮನದಲ್ಲೇ ಉಳಿದಿತ್ತು. ಅವನ ಭಾವನೆಗಳಿಗೆ ಅವಳು ಸ್ಪಂದಿಸಲಾರಳು ಅನಿಸಿ ಅವನ ಮನ ನೊಂದಿತ್ತು. ಹೆಚ್ಚಿನ ಭಾವನೆಗಳು ಹೊರಬರದಂತೆ ಅಲ್ಲಿಂದ ಎದ್ದು ಮೊದಲಿದ್ದಲ್ಲಿಗೆ ಹೋಗಿ ಕುಳಿತ ಅಭಿರಾಮ್. ಅಭಿರಾಮ್ ಫಲಿತಾಂಶ ತಿಳಿಯಲು ಸಂಜೆಯವರೆಗೆ ಕಾಯಲೇಬೇಕಾಗಿತ್ತು. ಸಂದರ್ಶನದ ಹಾಲ್ನ ಮುಂಭಾಗದಲ್ಲಿ ಕುಳಿತಿದ್ರೂ ಮನಸ್ಸೆಲ್ಲ ಸಂದರ್ಶನದ ಫಲಿತಾಂಶವನ್ನೇ ನೆನೀತಾ ಇತ್ತು ಅವನ ಮನಸ್ಸು. ಮೊದಲ ಬಾರಿ ಶ್ರೀನಾಥ್ರವರು ತಮ್ಮ ಪ್ರಭಾವ ಬೀರಿ ಅವನಿಗೆ ಪರಿಚಯಿಸಿದ್ದ ಪ್ರಸಿದ್ಧ ಜಾಪನೀಸ್ ಕಂಪನಿಯಾದ್ದರಿಂದ ಅವರು ಫಲಿತಾಂಶ ಪ್ರಕಟವಾಗುವುದು ಅಂತ ತಿಳಿದು ಸ್ವಲ್ಪ ಸಮಯದ ಮೊದಲೇ ಬಂದಿದ್ದರು. ಶ್ರೀನಾಥ್ ಜೊತೆಗೆ ಅವರ ಮಗಳು ಶುಭ ಕೂಡ ಬಂದಿದ್ಲು. ಶ್ರೀನಾಥ್ ಅಭಿರಾಮ್ನನ್ನು ಅವರಿಗಾದ ಇಂಟರ್ವ್ಯೂ ಬಗ್ಗೆ ಕುತೂಹಲದಿಂದ ನಾನಾ ಪ್ರಶ್ನೆ ಕೇಳ್ತಾ ಇದ್ರು. ಶ್ರೀನಾಥ್ ಅಭಿರಾಮ್ನನ್ನು ಕೇಳ್ತಾ ಇದ್ದ ಪ್ರಶ್ನೆಗಳಿಗೆ ಅವನು ಒಂದೊಂದೇ ಪದದಲ್ಲಿ ಉತ್ತರಿಸಿ ಸುಮ್ಮನಾಗ್ತಾ ಇದ್ದ. ಅಂತಿಮವಾಗಿ ನುಡಿದಿದ್ದ, ಉತ್ತಮವಾಗಿ ಮಾಡಿದ್ದೀವಿ ಸಾರ್, ಅವ್ರು ಕೇಳಿದ ಎಲ್ಲ ಮಾಹಿತಿ ಮತ್ತು ಉತ್ತರ ನಿಖರವಾಗಿ ನೀಡಿದ್ದೀವಿ, ನಮ್ಮ ಬೆಲೆಯನ್ನೂ ತಿಳಿಸಿದ್ದೀವಿ, ಏನಾಗುತ್ತೋ ನೋಡೋಣ ಅಂದಿದ್ದ. ಅಲ್ಲಿ ಅಭಿರಾಮ್ ಅಲ್ಲದೆ ಇನ್ನೂ ಎರಡು ಕಂಪನಿಗಳವರು ಕಾಯ್ತಾ ಇದ್ರು. ಕೊನೆಯಲ್ಲಿ ಬಂದವನೇ ಮನೋಹರ. ಅವನು ಬರ್ತಿದ್ದ ಹಾಗೆಯೇ ಸಂದರ್ಶನ ನಡೆಸಿದ ಮುಖ್ಯಸ್ಥರು ಹೊರಬಂದು ಅಭಿರಾಮ್ ನೆಡೆಗೆ ಬಂದು ಕೈ ಚಾಚಿ, ನೀವು ಗೆದ್ದಿದ್ದೀರಾ, ಎಲ್ಲ ಬಿಡಿಭಾಗಗಳ ತಯಾರಿಕೆಯನ್ನು ನಿಮ್ಮ ಕಂಪನಿಗೆ ಕೊಟ್ಟಿದ್ದೀವಿ, ನೀವೀಗ ಸಂಭ್ರಮಾಚರಣೆ ಮಾಡಿಕೊಳ್ಳಿ ಅಂತ ಕಾಂಟ್ರಾಕ್ಟು ಶರ್ಮಾ ಕಂಪನಿಗೆ ಸಿಕ್ಕಿರುವ ಪತ್ರವನ್ನು ಅಭಿರಾಮ್ಗೆ ನೀಡಿದರು. ಮೈಯಲ್ಲಿನ ಶಕ್ತಿಯೆಲ್ಲ ಅವನ ಕೈಗೇ ಬಂತೋ ಎಂಬಂತೆ ಅವರ ಕೈ ಕುಲುಕಿ ಪತ್ರ ತೆಗೆದುಕೊಂಡಿದ್ದ ಅಭಿರಾಮ್. ಅವನಿಗೆ ಎಷ್ಟು ಸಂತೋಷವಾಗಿತ್ತು ಅಂದರೆ, ವೃತ್ತಿ ಜೀವನಕ್ಕೆ ಕಾಲಿಟ್ಟ ಮೇಲೆ ಎಲ್ಲ ಸೋಲು ನೋವನ್ನೇ ಫ್ಯಾಕ್ಟರಿಯಿಂದ ಕಂಡಿದ್ದ ಅವನಿಗೆ ಪ್ರಥಮ ಬಾರಿಗೆ ಸಂತೋಷದಿಂದ ಮೈ ಮರೆಯುವಂತೆ ಆಗಿತ್ತು. ಶುಭ ಅವನ ಸನಿಹ ನಿಂತಿದ್ಲು, ಅವನ ಕೈ ಕುಲುಕಿದ್ಲು. MM ಕಂಪನಿಯ ಮನೋಹರ ಫಲಿತಾಂಶ ತಿಳಿದು ಕೋಪದಿಂದ ಹೊರಗೆದ್ದು ಹೋಗಿದ್ದ. ಅವನೆದುರಲ್ಲಿ ಅಭಿರಾಮ್ಗೆ ಇದು ಪ್ರತಿಷ್ಠಿತ ಗೆಲುವು. ಅಭಿರಾಮ್ ಇಂದು ಎದುರಿಸಬೇಕಾಗಿದ್ದ ಈ ವಿಶೇಷ ಸಂದರ್ಭದ ಅರಿವಿದ್ದ ಶ್ರೀನಾಥ್ ಅವರು ಶುಭಳೊಂದಿಗೆ ಅವನ ಸನಿಹವೇ ಇದ್ದರು.
ಅವರಿಬ್ಬರಿಗೂ ಕರ್ತವ್ಯ ಅನ್ನುವಂತೆ ಕೈ ಕುಲುಕಿದ್ದ ಅಭಿರಾಮ್. ಶ್ರೀನಾಥ್ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ರು. ಅತೀ ಒಳ್ಳೆ ಅವಕಾಶ, ವೆರಿ ಗುಡ್ ಅಂದಿದ್ರು. ಹಲವು ಆತ್ಮೀಯರು ಬಂದು ಸಂತಸವನ್ನು ಹಂಚಿಕೊಂಡಿದ್ರು. ಇಷ್ಟೆಲ್ಲ ಜನರು ಅಭಿನಂದಿಸ್ತಾ ಇದ್ರೂ ಎಲ್ಲೋ ಅತೃಪ್ತಿ ಅಭಿರಾಮ್ನ ಮನಸ್ಸಿನಲ್ಲಿ ಕಾಡ್ತಾ ಇತ್ತು. ಅದು ಮಹೇಶ್ವರಿ ಬಂದು ತನ್ನನ್ನು ಅಭಿನಂದಿಸಲಿಲ್ಲ ಅನ್ನೋ ವಿಚಾರ ಅನ್ನೋದು ಅವನ ಮನಸ್ಸಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವನಿಗೀಗ ಮಹೇಶ್ವರಿಯನ್ನು ಕಂಡು ಅವಳಿಗೆ ನಮ್ಮ ವಿಜಯದ ಮಾಹಿತಿ ನೀಡುವ ಉತ್ಸಾಹ ಇತ್ತು. ಪತ್ರವನ್ನು ಜೋಬ್ಗಿಳಿಸಿ ಮೆಟ್ಟಲುಗಳನ್ನು ಎರಡೆರಡು ಒಟ್ಟಾಗಿ ಇಳೀತಾ ಅವಳು ಕೂತಿದ್ದ ಬೆಂಚಿನ ಕಡೆಗೆ ಹೊರಟ. ರಸ್ತೆಗೆ ಬಂದು ಅವನ ಕಾರು ಕಾಣಿಸುವವರೆಗೆ ಓಡ್ತಲೇ ಬಂದ. ನಂಜಪ್ಪನವರು ದೂರದಲ್ಲಿ ಮನೋಹರನ ಕಾರಿನ ಹೊರಗೆ ನಿಂತು ಮನೋಹರ್ನ ಜೊತೆ ಮಾತಾಡ್ತಾ ಇರೋದು ಕಾಣಿಸ್ತಾ ಇತ್ತು. ಮನೋಹರ್ ಕೋಪದಿಂದ ಜೋರ್ ದನಿಯಲ್ಲಿ ಮಾತಾಡ್ತಾ ಇರೋದು, ಅದಕ್ಕೆ ನಂಜಪ್ಪನವರು ಸಮಾಧಾನದ ಧ್ವನಿಯಲ್ಲಿ ಉತ್ತರ ಹೇಳ್ತಾ ಇರೋದು ಕಾಣಿಸ್ತಾ ಇತ್ತು. ಅಭಿರಾಮ್ ಅವನ ಕಾರ್ ಬಳಿ ತಲುಪಕ್ಕೆ ಇನ್ನೂ ಕೆಲವು ಹೆಜ್ಜೆಗಳ ಅಂತರ ಇತ್ತು. ಅಷ್ಟರಲ್ಲಿ ಮನೋಹರ್ ಅಭಿರಾಮ್ನ ಕಾರ್ ಬಳಿ ಹೋಗಿ ಕಾರಿನ ಬಾಗಿಲನ್ನು ಒರಟಾಗಿ ತೆಗೆದು ಒಳಗೆ ಕುಳಿತಿದ್ದ ಮಹೇಶ್ವರಿಯನ್ನು ಹೊರಗೆಳೆದಿದ್ದ. ಅವಳು ಹೊರಗೆ ಬಂದು ನಿಂತುಕೊಂಡ ಮೇಲೆ ಬಲವಾಗಿ ಬೀಸಿ ಅವಳ ಕೆನ್ನೆಗೆ ಹೊಡೆದಿದ್ದ. ಅವಳು ಅವನ ಏಟಿಗೆ ತತ್ತರಿಸಿ ಇನ್ನೇನು ಬೀಳ್ತಾ ಇದ್ಲು ಅನ್ನುವಾಗ ಅಭಿರಾಮ್ ಓಡಿ ಹೋಗಿ ಅವಳು ಬೀಳದಂತೆ ಹಿಡ್ಕೊಂಡಿದ್ದ. ಸುತ್ತಲಿನ ಪರಿವೆಯೇ ಇಲ್ಲದೆ ಅವಳಿಗೆ ಹೊಡೆಯಲು ಮತ್ತೆ ಕೈ ಎತ್ತಿದ್ದ ಮನೋಹರನ ಕೈಯನ್ನು ಅಭಿರಾಮ್ ಅವನ ಕೈಯಿಂದ ತಡೆದಿದ್ದ. ಅನಿರೀಕ್ಷಿತ ಏಟಿನಿಂದ ಬೆದರಿದ್ದ ಮಹೇಶ್ವರಿಯನ್ನು ಅಭಿರಾಮ್ ಒಂದು ಕೈಯಿಂದ ಬಳಸಿ ಹಿಡಿದಿದ್ದ. ಮತ್ತೊಂದು ಕೈಯಿಂದ ಮನೋಹರನ ಕೈಯನ್ನು ಬಲವಾಗಿ ಹಿಡ್ಕೊಂಡಿದ್ದ. ಒಬ್ಬರ ಮುಖ ಒಬ್ಬರು ನೋಡಿದಾಗ ಇಬ್ಬರ ಮುಖದಲ್ಲೂ ರೋಷ, ಕೋಪ ಹೊರಹೊಮ್ತಾ ಇತ್ತು. ಅದು ಇಲ್ಲಿಯವರೆಗೆ ಅವರಿಬ್ಬರ ಮಧ್ಯೆ ವೃತ್ತಿ ಮಾತ್ಸರ್ಯ ಮಾತ್ರ ಆಗಿದ್ದಿದ್ದು, ಈಗ ಅವರಿಬ್ಬರ ನಡುವೆ ಒಂದು ಹೆಣ್ಣು ಇದ್ದಿದ್ದರಿಂದ ಅದು ಇನ್ನೂ ಗಾಢವಾಗಿ ತೀವ್ರವಾಗಿತ್ತು. ಅಭಿರಾಮ್ ಮನೋಹರ್ನ ಕೈ ಬಿಟ್ಟು ಮಹೇಶ್ವರಿಗೆ ಏನೂ ಆಗದಂತೆ ಇನ್ನೂ ಹತ್ತಿರ ಕೆಳೆದುಕೊಂಡು ಬಲವಾಗಿ ಬಳಸಿ ಅವಳ ಮನೋಹರ್ನ ನಡುವೆ ಅಡ್ಡವಾಗಿ ನಿಂತ. ಇನ್ನೊಂದೇಟು ಅವಳ ಮೇಲೆ ಬಿದ್ದರೆ ನಿನ್ನ ಗತಿ ನೋಡು ಎನ್ನುವ ಭಾವ ವ್ಯಕ್ತಪಡಿಸಿ ಕೈ ತೋರಿಸಿದ್ದ ಅಭಿರಾಮ್. ಅಲ್ಲಿ ಸುತ್ತಲಿದ್ದವರೆಲ್ಲ ಬೆರಗಾಗಿ ಸುಮ್ಮನೆ ನಿಂತಿದ್ರು. ಅವರಲ್ಲಿ ಶ್ರೀನಾಥ್ ಮತ್ತು ಶುಭ ಕೂಡ ಇದ್ದರು.
ನಂಜಪ್ಪನವರು ಏನನ್ನಾದರೂ ಮಾತಾಡೋ ಮೊದಲೇ ಮನೋಹರ್ ಮಿಂಚಿನ ವೇಗದಲ್ಲಿ ಮುನ್ನುಗ್ಗಿ ಅಭಿರಾಮ್ನ ಕೈಯನ್ನು ಮಹೇಶ್ವರಿಯ ಮೇಲಿಂದ ಕಿತ್ತೆಸೆದು ಮಹೇಶ್ವರಿಯನ್ನು ದರದರನೆ ಎಳೆದೊಯ್ದು ಅವನ ಕಾರ್ನಲ್ಲಿ ಕುಳ್ಳರಿಸಿಕೊಂಡು ಹೊರಟೇ ಹೋದ. ಮನೋಹರ್ ಮಹೇಶ್ವರಿಯನ್ನು ಎಳೆದಾಗ ನಾನು ಹೋಗೋದಿಲ್ಲ ಅನ್ನೋ ರೀತಿಯಲ್ಲಿ ಅವಳು ಅಭಿರಾಮ್ನ ಅಂಗಿಯನ್ನು ಬಲವಾಗಿ ಹಿಡಿದಿದ್ದ ಜಾಗ ಹರಿದು ಹೋಗಿತ್ತು. ಅಭಿರಾಮ್ ಅವರನ್ನು ತಡೆಯೋಕ್ಕೆ ಅವರ ಹಿಂದೆ ಓಡಲು ನೋಡಿದಾಗ ನಂಜಪ್ಪನವರು ಅಭಿರಾಮ್ನನ್ನು ತಡೆದಿದ್ರು. ಮನೋಹರನ ಕಾರಿನಲ್ಲಿ ಕುಳಿತ ಮಹೇಶ್ವರಿ ಕಾರಿನ ಕಿಟಕಿಯಿಂದ ಕಣ್ಮರೆ ಆಗೋವರೆಗೂ ಅಭಿರಾಮ್ನನ್ನು ನೋಡ್ತಲೇ ಇದ್ಲು. ಅವಳನ್ನು ಹಿಂಬಾಲಿಸಲು ನೋಡಿದ ಅಭಿರಾಮ್ನನ್ನು ನಂಜಪ್ಪನವರು ತಡೆದಾಗ ನಂಜಪ್ಪನವರ ಮೇಲೆ ರೇಗಿದ. ಅವನ್ಯಾವನು ಮಹೇಶ್ವರಿಯನ್ನು ಎಳ್ಕೊಂಡು ಹೋಗೋಕ್ಕೆ, ನಾವೆಲ್ಲ ಇಲ್ಲೇ ಇರೋವಾಗ ಅಂದಿದ್ದ. ನಂಜಪ್ಪನವರು ಸಮಾಧಾನ ಅಭಿರಾಮ್, ಮನೋಹರ ಮಹೇಶ್ವರಿಯ ಅಣ್ಣ ಅಂದಿದ್ರು. ಅವರ ಮಾತಿಗೆ ಮಿಂಚು ತಗಲಿದಂತೆ ಮೌನವಾಗಿ ನಿಂತ ಅಭಿರಾಮ್ ಮಹೇಶ್ವರಿ ಮನೋಹರನ ತಂಗಿ ಅಂತ ತಿಳಿದ ತಕ್ಷಣ ತಲೆಗೆ ಏರಿದ್ದ ಸಂತಸದ ನಶೆ ಕ್ಷಣದಲ್ಲಿ ಇಳಿದಿತ್ತು. ಏನನ್ನಾದರೂ ಮಾತಾಡೋದಿರಲಿ, ಮನಸ್ಸು ಯೋಚಿಸೋಕ್ಕೆ ನಿರಾಕರಿಸಿತ್ತು. ನಂಜಪ್ಪನವರಿಗೆ ನಮಗೆ ಟೆಂಡರ್ ಸಿಕ್ಕ ವಿಷಯ ಕೂಡ ತಿಳಿಸದೆ ಏನೂ ಮಾತಾಡದೆ ಅವನು ಮನೆಗೆ ಹೋಗಿ ಸೇರಿದ್ದ. ಆ ಕ್ಷಣ ಯಾರು ಏನು ಅಂದುಕೊಂಡ್ರೋ, ಯಾವ ಮಾತನ್ನು ಯಾರೂ ಆಡದೇ ಇದ್ದರೂ ಏನೇನೋ ಅಪಾರ್ಥಗಳು ಅಲ್ಲಿ ಆಗಿದ್ದಂತೂ ಸತ್ಯ. ಶ್ರೀನಾಥ್ ಮತ್ತು ಶುಭ ಈ ಎಲ್ಲದಕ್ಕೂ ಸಾಕ್ಷಿಯಾಗಿದ್ದರು. ಅಭಿರಾಮ್ ಮೌನವಾಗಿ ತನ್ನ ಕೋಣೆಯಲ್ಲೇ ಕುಳಿತಿದ್ದ. ಸಮಾಧಾನ ಮಾಡಿಕೊಂಡು ಅವನಮ್ಮನಿಗೆ ಫ್ಯಾಕ್ಟ್ರಿಗೆ ಆರ್ಡರ್ ದೊರೆತ ವಿಷಯ ಸಹಜ ಮಾತುಗಳಲ್ಲಿ ಹೇಳ್ದ. ಅಲ್ಲಿ ನಡೆದ ಅಚಾತುರ್ಯವನ್ನೂ ಹೇಳ್ದ. ಆ ಹುಡುಗಿ ನಮ್ಮ ಕಂಪನಿಗೆ ಪ್ರೋಗ್ರಾಮ್ ಬರೆದುಕೊಟ್ಟು ಎಲ್ಲ ತಾಂತ್ರಿಕ ವಿವರಣೆ ಕೊಟ್ಟವಳು. ಅವಳ ಹಿಂದೆ ಮುಂದೆ ಗೊತ್ತಿಲ್ಲದೆ ಆಗಿದ್ದು ಇವತ್ತಿನ ಅನರ್ಥ. ಅವನು ಹೊಡೆದಾಗ ಅವಳನ್ನು ಅವನಿಂದ ತಪ್ಪಿಸಿ ನಾನು ಅವಳನ್ನು ಬಳಸಿ ಹಿಡಿದಿದ್ದೆ. ಅದು ಎಲ್ಲ ಸಾರ್ವಜನಿಕವಾಗಿ. ಮನಸ್ಸು ತುಂಬ ವಿಚಲಿತವಾಗಿದೆ. ಇಂಥದ್ದಕ್ಕೆ ಅಂತ ನಿಖರವಾಗಿ ನಿನಗೆ ಹೇಳಕ್ಕಾಗದೇ ಇದ್ದರೂ ಅಮ್ಮ, ಅಲ್ಲಿ ಶ್ರೀನಾಥ್, ಶುಭ ಇನ್ನೂ ಅನೇಕರು ಇದ್ದರು. ಎಲ್ರಿಗೂ ನಾನು ವಿವರಣೆ ಸಮಜಾಯಿಷಿ ಕೊಡಲಾರೆ ಅಂತ ಮೌನವಾಗಿ ಅವನು ಅವನಮ್ಮನೆದರಲ್ಲೇ ಕುಳಿತ. ಮಗನಿಗೆ ಸಮಾಧಾನ ಮಾಡೋ ಮನಸ್ಸಿನಿಂದ ಅವರಮ್ಮ, ಎಲ್ಲರೆದ್ರಲ್ಲೇ ನಡೀತು ಅಂತೀಯ, ಅಲ್ಲಿ ಶುಭ ಶ್ರೀನಾಥ್ ಇಬ್ಬರೂ ಇದ್ದರು ಅಂತಿದ್ಯಾ, ಯಾರಿಗೆ ಅಲ್ಲದೆ ಇದ್ದರೂ ಶುಭಂಗಾದರೂ ಮಾತಾಡಿಸಿ ಎಲ್ಲ ವಿವರಿಸು, ಅವಳು ಓದಿರೋಳು, ಅರ್ಥ ಮಾಡ್ಕೋತಾಳೆ, ಇದು ವ್ಯವಹಾರವಾದ್ದರಿಂದ ಶ್ರೀನಾಥ್ ಕೂಡ ಅರ್ಥ ಮಾಡ್ಕೋತಾರೆ, ಇನ್ನು ಯಾರು ಏನೇ ಅಂದ್ಕೊಂಡ್ರೂ ಅದರಿಂದ ನಿನಗೆ ಯಾವ ಹಾನಿನೂ ಇಲ್ಲ, ಮೊದಲು ನಿನ್ನ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಆಮೇಲೆ ಉಳಿದವುಗಳನ್ನು ಸರಿ ಮಾಡಲು ಪ್ರಯತ್ನಿಸು ಅಂತ ಸಮಾಧಾನ ಮಾಡಿದ್ರು ಮಗನ್ನ. ಅಭಿರಾಮ್ ಕೋಣೆಯಲ್ಲಿ ಕುಳಿತಾಗ ಮಹೇಶ್ವರಿ ಅವಳಣ್ಣ ಎಳೆದೊಯ್ದಾಗ ಹೋಗಲಾರೆ ಅಂತ ಹಿಡ್ಕೊಂಡಿದ್ದ ಶರ್ಟು ಹರಿದಿದ್ದು ಅವನೆದುರಲ್ಲಿ ಹ್ಯಾಂಗರಲ್ಲಿ ತೂಗಾಡ್ತಾ ಇತ್ತು. ಅವನ ಮನದ ತೊಯ್ದಾಟ ಯಾತಕ್ಕಾಗಿ, ಯಾರಿಗಾಗಿ, ಇದ್ಯಾವುದೂ ಅರ್ಥವಾಗದೆ ಅವನು ತೊಳಲಾಡಿದ್ದ. ಮಹೇಶ್ವರಿ ಹೋಗಿ ಅದಾಗಲೇ ಕೆಲವು ಗಂಟೆಗಳು ಕಳೆದಿತ್ತು. ಅವಳನ್ನು ಫೋನ್ ಮಾಡಿ ಮಾತಾಡಿಸೋಷ್ಟು ಸಲಿಗೆ ಅಭಿರಾಮ್ಗೆ ಇರಲಿಲ್ಲ. ಅವಳು ಮಾಡಿದ ಕೆಲಸಕ್ಕೆ ಅವಳಿಗೆ ಚೆಕ್ಕು ಆವೇಶದಿಂದ ಅಲ್ಲಿನೇ ಕೊಟ್ಟಿದ್ದ. ಅವಳು ಅವನನ್ನು ಮಾತಾಡ್ಸೋಕ್ಕೆ ಯಾವುದೇ ಕಾರಣಗಳು ಇರಲಿಲ್ಲ. ಇನ್ನು ಈ ಮನಸ್ಥಿತಿಯಲ್ಲಿ ಇರಲಾರೆ ಅನಿಸಿತ್ತು ಅಭಿರಾಮ್ಗೆ. ಮಾರನೇ ಮುಂಜಾನೆ ಫ್ಯಾಕ್ಟ್ರಿಯಲ್ಲಿ ನಂಜಪ್ಪನೆದುರಲ್ಲಿ ಹೋಗಿ ಕುಳಿತ ಅಭಿರಾಮ್. ಅವರು ಶಾಂತ ಮುಖಭಾವದಲ್ಲಿ ಏನು ಅನ್ನುವಂತೆ ನೋಡಿದ್ರು ಅವನೆಡೆ. ಅಭಿರಾಮೇ ಕೇಳೋವರೆಗೂ ಅವರು ವಿಷಯ ಬಾಯಿ ಬಿಡೋದಿಲ್ಲ ಅನ್ನೋದು ಅಭಿರಾಮ್ನ ಅರಿವಲ್ಲಿ ಇತ್ತು. ಅಭಿರಾಮು ನಂಜಪ್ಪನವರನ್ನು ಸ್ವಲ್ಪ ಒರಟಾಗೆ ಕೇಳ್ದ, ಇದೆಲ್ಲ ಏನು? ಅವ್ರಿಗೆ ಹಣದ ಅವಶ್ಯಕತೆ ಬಹಳವಾಗಿದೆ, ಅದಕ್ಕೆ ಈ ಕೆಲಸಕ್ಕೆ ಒಪ್ಪಿಸಿದ್ದೀನಿ ಅಂದಿದ್ರಿ. ಈಗ ನೋಡಿದರೆ ಅವರು MM ಕಂಪ್ನಿಯ ಮುಖ್ಯಸ್ಥರ ಮೊಮ್ಮಗಳು, ಭಾವಿ ಯಜಮಾನನಿಗೆ ತಂಗಿ, ಇನ್ನೂ ಮದುವೆ ಆಗದೇ ಇರೋಳು. ಅವಳಿಗೆ ಹಣದ ಅಡಚಣೆ ಹೇಗೆ ಬಂತು? ಅವಳು ಮನೋಹರ್ ತಂಗಿ ಅಂತ ಗೊತ್ತಿದ್ದು ನೀವ್ಯಾಕೆ ಅವಳನ್ನು ಈ ಪ್ರಾಜೆಕ್ಟ್ನಲ್ಲಿ ಸೇರಿಸ್ಕೊಂಡ್ರಿ? ಇಲ್ಲಿನ ವಿಷಯಗಳೆಲ್ಲ ತಿಳ್ಕೊಂಡಿರೋ ಅವಳು ಅವರ ಅಜ್ಜ ಅಣ್ಣನ ವ್ಯವಹಾರಕ್ಕೆ ಅನುಕೂಲ ಆಗುವಂತೆ ಇಲ್ಲಿನ ವಿಷಯಗಳನ್ನು ಬಳಸ್ಕೊಂಡ್ರೆ ನಮ್ಮ ಗತಿ, ನಮ್ಮ ಕಂಪನಿಯ ಗತಿ ಏನು? ಅಪ್ಪ ಹೋದ್ಮೇಲೆ ನಿಮ್ಮನ್ನೇ ನಾನು ಆ ಸ್ಥಾನದಲ್ಲಿ ಇರಿಸಿದ್ದೆ. ಈಗಲೂ ನನಗೆ ನಿಮ್ಮ ಮೇಲೆ ಬೇಸರವಾಗಲಿ ಅನುಮಾನವಾಗಲಿ ಇಲ್ಲ. ನಿಮ್ಮ ಮೇಲೆ ನಾನಿಟ್ಟಿರೋ ನಂಬಿಕೆ ಏನೂ ಕಡಿಮೆ ಆಗಲ್ಲ. ನಿಮಗೆ ಎಲ್ಲ ಹೇಳಬೇಕು ಅನ್ಸಿದ್ರೆ ನನಗೆ ಸತ್ಯ ಹೇಳಿ. ನೀರಲ್ಲಿ ಮುಳುಗಿ ಆಗಿದೆ, ಇನ್ನು ಚಳಿ ಏನು ಮಳೆ ಏನು, ಎಲ್ಲ ಕಷ್ಟ ನಷ್ಟ ಕಂಡಿರೋ ನನಗೆ ಒಮ್ಮೆಲೆ ಸಂತೋಷ ಬಂದಾಗ ಅದರ ಬೆನ್ನಲ್ಲೇ ಈ ವಿಷಯ ತಿಳಿದಿದ್ದರಿಂದ ಎರಡನ್ನೂ ಸಮಾನವಾಗೇ ತಗೊಂಡಿದ್ದೀನಿ. ನೀವು ಏನೇ ಹೇಳಿದ್ರೂ ಜೀರ್ಣಿಸಿಕೊಳ್ಳೋ ಶಕ್ತಿ ನನಗಿದೆ. ಆದರೆ ಮುಂದೆ ಫ್ಯಾಕ್ಟ್ರಿಯ ಭವಿಷ್ಯ ಮಾತ್ರ ಆ ದೇವರ ಕೈಯಲ್ಲಿ ಇದೆ ಅಂತ ವಿಪರೀತ ಬಳಲಿ ಮಾತು ನಿಲ್ಲಿಸಿದ ಅಭಿರಾಮ್.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.